ವಾರ್ತೆಯ ಮುಖ್ಯಾಂಶಗಳು. ದಾಂಡೇಲಿ ಪೊಲೀಸರಿಂದ ಫೈರಿಂಗ್, ಅತ್ಯಾಚಾರ ಆರೋಪಿ ಫೈರೋಜ್ ಬಂಧನ. ಭಟ್ಕಳ ಆಜಾದ್ ನಗರದಲ್ಲಿ ಮನೆ ಮುಂಭಾಗದ ಕಾಲುವೆಗೆ ಬಿದ್ದು ಮೃತಪಟ್ಟ ಮಗು. ತಾತ್ಕಾಲಿಕವಾಗಿ ಮನೆ ನಿರ್ಮಿಸಿಕೊಟ್ಟು ಮಾನವೀಯತೆ ಮತ್ತು ಧೈರ್ಯ ಮೆರೆದ ಶೌರ್ಯ ತಂಡ. ಸತತ ಐದನೇ ಬಾರಿ ದಶಲಕ್ಷ ಗಿಡ ನೆಡುವ ಅಭಿಯಾನಕ್ಕೆ ಜಿಲ್ಲೆಯ ಅರಣ್ಯವಾಸಿಗಳು ಸಜ್ಜು: RAVINDRA NAIK. SIRSI ಪಂಡಿತ್ ಸಾರ್ವಜನಿಕ ಆಸ್ಪತ್ರೆ ಮೇಲ್ದರ್ಜೆ ಅನುಷ್ಠಾನ ಹೋರಾಟ ಸಮಿತಿ. ಈಶ್ವರೀಯ ವಿಶ್ವವಿದ್ಯಾಲಯ ಯೋಗ ಸಪ್ತಾಹಕ್ಕೆ ಚಾಲನೆ. ದಿನಾಂಕ ಹನ್ನೆರಡು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಅರಣ್ಯ ಪ್ರದೇಶದಲ್ಲಿ ನಡೆದ ಪರಿಶಿಷ್ಟ ಜಾತಿ ಮಹಿಳೆ ಮೇಲೆ ನಡೆಸಿದ ಅತ್ಯಾಚಾರ ಹಾಗೂ ರಾಬರಿ ಪ್ರಕರಣದ ಆರೋಪಿ ದಾಂಡೇಲಿಯ ಫೈರೋಜ್ ಯಾಸಿನ್ ಯರಗಟ್ಟಿಯನ್ನು ದಾಂಡೇಲಿ ಪೊಲೀಸರು ಬಂಧಿಸಿದ್ದಾರೆ. ಇಂದು ದಾಂಡೇಲಿ ಕುಳಗಿ ರಸ್ತೆಯ ಅರಣ್ಯ ಪ್ರದೇಶದಲ್ಲಿ ಆರೋಪಿ ಇರುವ ಮಾಹಿತಿ ಅನ್ವಯ ಆರೋಪಿಯನ್ನು ಬಂಧಿಸಲು ಹೋಗಿದ್ದ ಪಿಎಸ್ಐ ಕಿರಣ್ ಪಾಟೀಲ್ ಹಾಗೂ ಸಿಬ್ಬಂದಿಗಳಾದ ಕೃಷ್ಣಪ್ಪ ಬೆಳವರಿ, ಇಮ್ರಾನ್ ಕಂಬಾರಗಣವಿ ಇವರ ಮೇಲೆ ಕಲ್ಲು ಚಾಕುವಿನಿಂದ ಹಲ್ಲೆ ಮಾಡಿ ಕೊಲೆ ಮಾಡಲು ಆರೋಪಿ ಯತ್ನಿಸಿದಾಗ ಪಿಎಸ್ಐ ಕಿರಣ್ ಪಾಟೀಲ್ ಆರೋಪಿಯ ಎಡಗಾಲಿಗೆ ಗುಂಡು ಹಾರಿಸಿ ಫೈರೋಜನನ್ನು ಬಂಧಿಸಿದ್ದಾರೆ. ಗಾಯಾಳು ಪೊಲೀಸ್ ಸಿಬ್ಬಂದಿ ದಾಂಡೇಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಫೈರಿಂಗ್ನಿಂದ ಗಾಯಗೊಂಡಿರುವ ಫೈರೋಜನನ್ನು ದಾಂಡೇಲಿ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಲಾಗಿದೆ. ಎಸ್ಪಿ ನಾರಾಯಣ್ ಹಾಗೂ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಕಾರ್ಯಾಚರಣೆ ನಡೆದಿತ್ತು. ಆರೋಪಿ ಫೈರೋಜ್ ರೌಡಿ ಶೀಟರ್ ಎಂದು ಹೇಳಲಾಗಿದೆ. ಮಕ್ಕಳಿಗೆ ಕೈ ಹಿಡಿದು ಆಡಿಸಬೇಕಾದ ಪಾಲಕರೇ ಕೊಂಚ ಮೈಮರೆತು ಕೈಬಿಟ್ಟರೆ ಎಂತಹ ಒಂದು ದೊಡ್ಡ ದುರಂತ ಸಂಭವಿಸಬಹುದೆಂಬುದಕ್ಕೆ ಸಾಕ್ಷಿಯಾದ ಈ ಮನಕಲಕುವ ಘಟನೆ. ಭಟ್ಕಳದ ಆಜಾದ್ ನಗರದಲ್ಲಿ ಮನೆ ಮುಂಭಾಗದ ಕಾಲುವೆಯಲ್ಲಿ ಬಿದ್ದು ಮಗುವೊಂದು ಮೃತಪಟ್ಟಿದೆ. ತೌಸೀಬ್ ಮತ್ತು ಅರ್ಜು ದಂಪತಿಗಳ ಎರಡು ವರ್ಷದ ಮುದ್ದಾದ ಮಗು ಇದಾಗಿದೆ. ತನಗರಿವಿಲ್ಲದಂತೆ ಆಟವಾಡುತ್ತಿದ್ದ ಮಗು ಕಾಲುವೆಗೆ ಬಿದ್ದ ದೃಶ್ಯ ಸೆರೆ ಹಿಡಿದಿರುವ ಸಿಸಿ ಕ್ಯಾಮೆರಾ. SIRSI ರಾಮನ್ಬೈಲ್ನಲ್ಲಿ ಮಳೆಯಿಂದ ಭಾಗಶಃ ಮನೆ ಕಳೆದುಕೊಂಡಿದ್ದ ಬಡ ನಾಗಮ್ಮ ಹನುಮಂತ ಶೆಟ್ಟಿ ಇವರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ರಾಮನ್ಬೈಲ್ ಶೌರ್ಯ ತಂಡದ ಸದಸ್ಯರುಗಳಾದ ಪರಶುರಾಮ್, ರಾಜೀವ, ಗೌತಮಿ, ಗೀತಾ, ಮುಬೀನಾ, ಪ್ರಭಾ ಹಾಗೂ ನಾಗರತ್ನ ಸೇರಿ ತಾತ್ಕಾಲಿಕವಾಗಿ ಮನೆಯೊಂದನ್ನು ನಿರ್ಮಿಸಿಕೊಟ್ಟಿದ್ದಾರೆ.
ಅರಣ್ಯವಾಸಿಗಳಿಗೆ ಪರಿಸರ ಮತ್ತು ಸಂರಕ್ಷಣೆ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಪ್ರಸಕ್ತ ವರ್ಷದಲ್ಲಿ ಗಿಡ ನೆಡುವ ಅಭಿಯಾನವನ್ನು ಸತತ ಐದು ವರ್ಷವೂ ಯಶಸ್ವಿಯಾಗಿ ಸಂಘಟಿಸಲು ಅರಣ್ಯವಾಸಿಗಳು ಸಜ್ಜಾಗಿದ್ದಾರೆಂದು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ RAVINDRA NAIK ತಿಳಿಸಿದ್ದಾರೆ.
ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿರೋದು ಒಂದು ವಿಶೇಷವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಜೂನ್ ಇಪ್ಪತ್ತೊಂದರಿಂದ ಜುಲೈ ಐದರವರೆಗೆ ಹದಿನೈದು ದಿನ ಕಾಲ ಇದು ಅಭಿಯಾನ ಇಡೀ ಜಿಲ್ಲೆಯಾದ್ಯಂತ ಐದುನೂರಕ್ಕಿಂತ ಹೆಚ್ಚಿನ ಕ್ಷೇತ್ರದಲ್ಲಿ ಸ್ಥಳದಲ್ಲಿ ಜೂನ್ ಇಪ್ಪತ್ತೊಂದಕ್ಕೆ ಪ್ರಾರಂಭವಾಗಲಿದೆ. ಈ ರೀತಿಯ ಒಂದು ಉದ್ದೇಶವನ್ನು ಇಡಲಿಕ್ಕೆ ಕಾರಣ ಅರಣ್ಯವಾಸಿಗಳ ಅರಣ್ಯ ಭೂಮಿಯನ್ನು ಕೇವಲ ಸಾಗುವಳಿ ಮಾಡುವ ಕರ್ತವ್ಯವಷ್ಟೇ ಅಲ್ಲ, ಅದು ಅವರಿಗೆ ಅದನ್ನು ರಕ್ಷಣೆ ಮತ್ತು ಸಂರಕ್ಷಣೆ ಮಾಡುವುದು ಅತಿ ಅವಶ್ಯ ಹೇಳುವುದಕ್ಕಾಗಿ ಈ ವಿಷಯವನ್ನು ನಾವು ಮಾಡ್ತಾ ಇದ್ದೇವೆ. ಇಡೀ ದೇಶದಲ್ಲಿ ಇದು ವಿನೂತನವಾದ ಕಾರ್ಯಕ್ರಮ. ಅರಣ್ಯವಾಸಿಗಳು, ಅರಣ್ಯ ಅವಲಂಬಿತರು, ಅರಣ್ಯದಲ್ಲಿ ಜೀವನ ಮಾಡುವಂಥ ಅರಣ್ಯವಾಸಿಗಳೇ ಅರಣ್ಯವನ್ನು ರಕ್ಷಣೆ ಮಾಡುವುದು, ಸಂರಕ್ಷಣೆ ಮಾಡುವುದು, ಅಭಿವೃದ್ಧಿ ಮಾಡುವಂಥದ್ದು ಇದು ವಿಶೇಷವಾದ ಕಾರ್ಯಕ್ರಮವಾಗಿದೆ. ಇದಕ್ಕೆ ನಾವು ಈ ವರ್ಷ ಪ್ರಸಕ್ತ ವರ್ಷವೂ ಸಹಿತ ಐದನೇ ವರ್ಷದ ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲೆಯ ಅರಣ್ಯವಾಸಿಗಳು ಮತ್ತು ಗ್ರೀನ್ ಕಾರ್ಡ್ ಪ್ರಮುಖರು ಸನ್ನದ್ಧರಾಗಿದ್ದಾರೆ, ಸಜ್ಜರಾಗಿದ್ದಾರೆ. ಇದು ವಿಶೇಷವಾಗಿ ಒಂದು ಯಶಸ್ವಿ ಕಾರ್ಯಕ್ರಮ ಸಂಘಟಿಸಲಿಕ್ಕೆ ನಾವು ಎಲ್ಲವೂ ತೀರ್ಮಾನವನ್ನು ಮಾಡಿದ್ದೇವೆ.
ಶನಿವಾರ ನಗರದ ನೆಮ್ಮದಿ ಕುಟೀರದಲ್ಲಿ ಅನಂತಮೂರ್ತಿ ಹೆಗಡೆ ಅವರ ನೇತೃತ್ವದಲ್ಲಿ ನಡೆದ SIRSI ಸರ್ಕಾರಿ ಆಸ್ಪತ್ರೆಯ ಮುಂದಿನ ಹೋರಾಟದ ರೂಪುರೇಷೆ ಕುರಿತಾಗಿ ನಡೆದ ಸಭೆಯಲ್ಲಿ ಪಾಲ್ಗೊಂಡಿದ್ದ ಎಲ್ಲರ ಸಹಮತಿಯ ಮೇರೆಗೆ SIRSI ಪಂಡಿತ್ ಸರ್ಕಾರಿ ಆಸ್ಪತ್ರೆ ಮೇಲ್ದರ್ಜೆ ಅನುಷ್ಠಾನ ಹೋರಾಟ ಸಮಿತಿ ರಚನೆ ನಿರ್ಧಾರವನ್ನು ಸಭೆಯು ಕೈಗೊಂಡಿತ್ತು. ಸಭೆಯನ್ನುದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಅನಂತಮೂರ್ತಿ ಹೆಗಡೆ, ಆಸ್ಪತ್ರೆಯ ಕಟ್ಟಡ ಕೆಲಸಗಳು ನಡೆಯುತ್ತಿದ್ದು ಶೇಕಡಾ ಎಂಬತ್ತು ಪ್ರತಿಶತ ಕಾಮಗಾರಿ ಮುಗಿದು ಹಲವಾರು ತಿಂಗಳಾದರೂ ಮುಂದಿನ ಹಂತದ ಯಾವುದೇ ಪ್ರಕ್ರಿಯೆಯು ಆರಂಭವಾಗುತ್ತಿಲ್ಲ. ಕಳೆದ ಒಂದು ವರ್ಷದ ಹಿಂದೆಯೇ ವೈದ್ಯರ ನೇಮಕಾತಿ ಮತ್ತು ಯಂತ್ರೋಪಕರಣಗಳ ಖರೀದಿಗೆ ಪ್ರಸ್ತಾವನೆ ಕಳಿಸಿದರೂ ಸಹ ಯಾವುದೇ ಪ್ರಕ್ರಿಯೆ ಸರ್ಕಾರದಿಂದ ನಡೆದಿಲ್ಲ ಎಂದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹಾಲಪ್ಪ ಜಕ್ಕಣ್ಣನವರು ಮಾತನಾಡಿ, ಪ್ರಸ್ತುತ ಸಾಲಿನ ಬಜೆಟ್ನಲ್ಲಿ ಕೊಡಗು, ಚಿತ್ರದುರ್ಗ, ಬಾಗಲಕೋಟೆ ಜಿಲ್ಲೆಗಳಿಗೆ ಹೆಚ್ಚುವರಿಯಾಗಿ ಮೆಡಿಕಲ್ ಕಾಲೇಜುಗಳ ನಿರ್ಮಾಣ ಪ್ರಸ್ತಾಪವನ್ನು ಸರ್ಕಾರ ಮಾಡಿದೆ. ಆಗಲೇ ಈಗಾಗಲೇ ಘೋಷಣೆಯಾಗಿರುವ ಮೇಲ್ದರ್ಜೆಗೆ ಏರಿರುವ SIRSI ಸರ್ಕಾರಿ ಆಸ್ಪತ್ರೆಯನ್ನು ಪೂರ್ಣಗೊಳಿಸುವ ಕೆಲಸ ನಡೆಯಬೇಕಿದೆ ಎಂದರು. ಸಭೆಯಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಚಿಂತಕರು ಭಾಗವಹಿಸಿದರು.
ನಮಗೆ ಬೆಂಗಳೂರಿಗೆ ಹೋಗಿ ಅಂತಂದ್ರು. ನಾವು ಬೆಂಗಳೂರಿಗೆ ಹೋಗ್ತಾ ಇದ್ವಿ. ಸುಮಾರು ಒಂದು ಮೂರು ವರ್ಷ ಬೆಂಗಳೂರಿಗೆ ಹೋಗ್ತಾ ಇದ್ವಿ. ಆಮೇಲೆ ಲಾಸ್ಟ್ ಇಲ್ಲಿ SIRSI ಯಲ್ಲಿ ನೀವು ಡಯಾಲಿಸಿಸಿಗೆ ಹೋಗ್ಬೇಕಾ ಮಾಡ್ಬೇಕಾಗ್ತದೆ, ನೀವು ಎಲ್ಲ ಹುಬ್ಳಿನೋ ಬೆಂಗಳೂರಿಗೋ ಮಂಗಳೂರಿಗೆ ಹೋಗಿ ಅಂತಂದ್ರು. ಅಷ್ಟು ಟ ಮಂಗಳೂರಿಗೆ ಹೋಗುವಂಥಷ್ಟು ಟೈಮ್ ಇರಲಿಲ್ಲ. ನಾವು ಹುಬ್ಳಿನೇ ಅಂತ ಹೇಳಿ ಹುಬ್ಳಿಗೆ ಹೋಗ್ತಾ ಇದ್ವಿ. ಮಾರ್ಗ ಮಧ್ಯದಲ್ಲಿ ಹೋಗ್ಬಿಟ್ಟ. ಅದೇ ಆಸ್ಪತ್ರೆ ಇಲ್ಲಿ ಇದ್ದಿದ್ರೆ ಬಹುಶಃ ನಾನು ಇವತ್ತು ನನ್ನ ಮಗನನ್ನು ಉಳಿಸ್ಕೊಳ್ತಾ ಇದ್ದೆ. ಇಷ್ಟೇ ಇಂತಹ ನೋವುಗಳು ಎಷ್ಟೋ ತಾಯಂದ್ರಿಗೆ ಆಗಿರ್ಬೋದು, ಎಷ್ಟೋ ತಂದೆ ತಾಯಿರಿಗೂ ಆಗಿರ್ಬೋದು. ಆ ಈ ನೋವು ಯಾರಿಗೂ ಆಗ್ಬಾರ್ದು. ಹಾಗಾಗಿ ಆದಷ್ಟು ಬೇಗ ಇಲ್ಲೊಂದು ಹಾಸ್ಪಿಟ್ಲು, ಇದು ಒಂದು ಸುಸಜ್ಜಿತವಾದ ಆಸ್ಪತ್ರೆ, ಡಾಕ್ಟರ್ಸ್ ಅನ್ನು ಕೊಡಿ ಅಂತ ನಾನು ಸರ್ಕಾರವನ್ನು ಕೇಳ್ಕೊಳ್ತೇನೆ. ಈ ಒಂದು ವೇದಿಕೆ ನಾನು ಮಾತಾ.
ಈಶ್ವರೀಯ ವಿಶ್ವವಿದ್ಯಾಲಯ ಸ್ಥಳೀಯ ಕೇಂದ್ರದ ಸದ್ಭಾವನಾ ಸಭಾಭವನದಲ್ಲಿ ಇತ್ತೀಚೆಗೆ ವಿಶ್ವ ಪರಿಸರ ದಿನ ಆಚರಣೆ ಹಾಗೂ ಅಂತಾರಾಷ್ಟ್ರೀಯ ಯೋಗ ಸಪ್ತಾಹಕ್ಕೆ ಚಾಲನೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ SIRSI ಡಿಎಫ್ಒ ಡಾಕ್ಟರ್ ಅಜ್ಜಯ್ಯ ಮಾತನಾಡಿ, ಪ್ರಕೃತಿ ಸಮತೋಲನೆಯಲ್ಲಿ ಗಿಡಗಳ ಪಾತ್ರದ ಬಗ್ಗೆ ತಿಳಿಸಿ ಹರಿತ್ ಯೋಗ ಎಂಬ ಕೇಂದ್ರ ಸರ್ಕಾರ ಘೋಷಿಸಿರುವ ಕಾರ್ಯಕ್ರಮವನ್ನು ವಿವರಿಸಿದರು. ಕೇಂದ್ರದ ಸಂಚಾಲಕರಾದ ಬಿಕೆ ವೀಣಾಜಿಯವರು ಮಾತನಾಡಿ, ಪರಿಸರದ ಉಳಿವು, ಬೆಳವಣಿಗೆ ಅವಶ್ಯಕತೆಯ ಕುರಿತು ತಿಳಿಸಿ, ಪ್ಲಾಸ್ಟಿಕ್ ಬಳಕೆ ಮಿತಗೊಳಿಸಲು ಹಾಗೂ ಪರಿಸರ ರಕ್ಷಣೆಯ ಕಾಳಜಿಯನ್ನು ಹಾಗೂ ಆರೋಗ್ಯವಂತ ದೇಹ ಮನಸ್ಸಿನ ಆರೋಗ್ಯಕ್ಕೆ ಯೋಗದ ಮಹತ್ವವನ್ನು ವಿವರಿಸಿದರು. ಈ ವರ್ಷದ ಯೋಗ ಕಾರ್ಯಕ್ರಮದ ಘೋಷವಾಕ್ಯ ಒನ್ ಅರ್ತ್ ಒನ್ ಹೆಲ್ತ್ ಕುರಿತು ವಿವರಿಸಿದರು. ಜೂನ್ ಇಪ್ಪತ್ತೊಂದರವರೆಗೆ ಪ್ರತಿದಿನ ಸಂಜೆ ಆರರಿಂದ ಏಳು ಗಂಟೆಯವರೆಗೆ ಯೋಗ ತರಬೇತಿ ನಡೆಯಲಿದೆ ಎಂದು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ SIRSI ಸಿಪಿಐ ಶಶಿಕಾಂತ್ ವರ್ಮಾ ಮಾತನಾಡಿ, ಪ್ರಕೃತಿಯ ಉಳಿವಿನಲ್ಲಿ ನಮ್ಮ ಪಾತ್ರವನ್ನು ವಿವರಿಸಿದರು. ತೋಟಗಾರಿಕಾ ಇಲಾಖೆಯ ಬಸವನಗೌಡ ದಯಾನಂದ ಉಪಸ್ಥಿತರಿದ್ದರು. ಪರಿಸರ ದಿನಾಚರಣೆಯ ಹಿನ್ನೆಲೆಯಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಎಲ್ಲರಿಗೂ ಸಸಿಗಳನ್ನು ವಿತರಿಸಲಾಯಿತು.